ನಾನು ಕಾಂಗ್ರೆಸ್ ಪಕ್ಷ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಬೇರೆ ಪಾರ್ಟಿಯವರು ಕೂಡ ನಮ್ಗೆ ಸಹಕರಿಸಿದ್ದಾರೆ.
ಎಲ್ಲ ಪಾರ್ಟಿ ಎಲ್ಲ ಪಾರ್ಟಿ ಎಲ್ಲರೂ ಅಂದ್ರೆ ಹಿಂಗೆ ಕಾಂಗ್ರೆಸ್ ಮುಖಾಂತರ
ಬೇರೆ ಪಕ್ಷದವರು ಕೂಡ ಈ ಆರು ಕ್ಷೇತ್ರಗಳಲ್ಲಿ ನಾವು ವಿಜಯಿ ಆಗ್ಬೇಕಾದ್ರೆ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಅವರು ಇಲ್ಲ ಇವರು ಇಲ್ಲ ಅಂತಂದ್ರೆ ರಾಜಕೀಯ ಅಣ್ಣ, ಒಂದು ನಿಮಿಷ ಬಿಡ, ಯಾರು ಮಾತಾಡ್ತಾ ಇದ್ದಾರೆ? ರಾಜಕೀಯದಲ್ಲಿ ಸರ್ವಸಾಮಾನ್ಯ ಇವು. ಎಲೆಕ್ಷನ್ ಬಂದಾಗ ಆ ಕಡೆ ಜಂಪಿಂಗ್ ಜಿಲ್ಲಾನಿ ಇದ್ದೇ ಇದೆ. ಏನ್ ನಾವೊಂದು ಮುಳಬಾಗಲ್ ತಾಲೂಕಲ್ಲೇ ಅಲ್ಲ. ಆದ್ರೆ ಈ ಒಂದು ಜನರಲ್ ಕ್ಷೇತ್ರದಲ್ಲಿ, ಸಾಮಾನ್ಯ ಕ್ಷೇತ್ರದಲ್ಲಿ ಸುಮಾರು ಆರು ಜನ ಇದ್ದಾರೆ. ಅದರಲ್ಲಿ ನಮ್ಮ ನಾಲ್ಕು ಜನ ಕಾಂಗ್ರೆಸ್ ಅವರು ಇದು ಮಾಡಿದ್ದಾರೆ. ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಸಮಯ ಇಲ್ಲ. ಅದಕ್ಕೆ ಅಧಿಕೃತವಾಗಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂದ್ರೆ ಅದಕ್ಕೆ ಅಧಿಕೃತವಾಗಿ ನಿಂತ್ಕೊಪ್ಪ ಆಂಜನೇಯ ರೆಡ್ಡಿ ಅವರನ್ನ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಮಾಡಿದ್ದೀವಿ.
ಈ ಕಡೆ ಬಾಪ.
ಇನ್ನು ಉಳಿದವರು ಚುನಾವಣೆ ಕಣದಲ್ಲಿ ಮಾಡಲ್ಲ, ಅವರು ಅವ್ರು ಸುಮ್ಮನೆ ಇರ್ತಾರೆ ಅಥವಾ ನಮ್ಮ ಆಂಜನೇಯ ರೆಡ್ಡಿ ಅವ್ರನ್ನ ಬೆಂಬಲಿಸ್ತಾರೆ.
ಅವ್ರು ನೋಡ್ಕೊಂಡು
ಹಂಗೂ ಒಂದ್ ವೇಳೆ ಯಾರಾದ್ರೂ ಬೆಂಬಲಿಸದೆ ಅವರಷ್ಟಕ್ಕೆ ಅವ್ರು ಹೋದಾಗ ನಮಗೂ ಒಂದು ಪಕ್ಷಕ್ಕೂ ಸಂಬಂಧ ಇಲ್ಲ.
ಅಷ್ಟೇ.
ಅಡಿಯಲ್ಲಿ ಅಥವಾ ಅಪ್ಲೈ ಮಾಡಿಲ್ಲ, ಪಕ್ಷದಲ್ಲಿ ಯಾರನ್ನಾದ್ರೂ ಕೇಳಿ ಮಾಡಿಲ್ಲ.
ಗೆದ್ಬಿಟ್ರೆ ಸರ್, ಅವಾಗ ಗೆದ್ಬಿಟ್ಟಾಗಿ ತಗೊಂತೀವಿ ವಾಪಸ್ ಅವ್ರನ್ನ ಹಾಕೊಂಡು ಬಂಡಾಯ ಸ್ಪರ್ಧೆ ಮಾಡಿ.
ನೀನು ಎಲ್ಲ ಹೆಂಗೆ ಅಂತಂದ್ರೆ ಎಲ್ಲ ಕಾಂಟ್ರವರ್ಸಿ ಮಾತಾಡ್ತೀಯ. ಚುನಾವಣೆ ರಾಜಕೀಯ
ಗೆದ್ದ ಮೇಲೆ ನೋಡೋಣ, ಸುಮ್ಮನೆ ಯಾಕೆ ಅವೆಲ್ಲ?
ಲೇ, ನೀನ್ ಇರೋದಿಲ್ಲ, ನೀನ್ ಹೇಳ್ತಾ ಇರೋದೆಲ್ಲ ಕಾಂಟ್ರವರ್ಸಿ.
ಕಾಂಗ್ರೆಸ್ ಅವ್ರು ಬಂದ್ರು ತಗೊಂತೀವಿ, ಬಿಜೆಪಿ ಅವ್ರು ಬಂದ್ರು ತಗೊಳ್ತೀವಿ.
ಏ ಪೆದ್ದಪ್ಪಯ್ಯ, ನೀವೆಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರ, ನಾನು ಹೇಳ್ತೀನಿ, ನಂಗೆ ಗೊತ್ತಿಲ್ವಾ? ಕಾಂಟ್ರವರ್ಸಿ ಸಬ್ಜೆಕ್ಟ್ಸ್ ಕೇಳ್ತಾ ಇದೀಯಾ? ಏನಂತಂದ್ರೆ ಈ ಪ್ರಚೋದನೆ ಆಗ್ಬೇಕು ಅಂತ ನಾವ್ ಯಾರು ಪ್ರಚೋದನೆ ಆಗಲ್ಲ. ಚುನಾವಣೆ ಆದ್ಮೇಲೆ ಅದಕ್ಕೆ ಉತ್ತರ ಕೊಡ್ತೀವಿ.
ಅವರು
ಪಕ್ಷದ ನಾಯಕತ್ವದ ಅಡಿಯಲ್ಲಿ ಅದು ನಾಮಿನೇಷನ್ ಹಾಕಿಲ್ಲ, ಪಕ್ಷದಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಮಾಡಿಲ್ಲ, ಅದಷ್ಟಕ್ಕತ್ ಮಾಡ್ಕೊಂಡಿದ್ದಾನೆ. ಒಂದು ಹತ್ತು ಪಕ್ಷದಲ್ಲಿ ಬಂದು ಇಲ್ಲಿ ನನಗೆ ಬೇಕು ಅಂತ ನಮ್ಮ ನಾಯಕರೆಲ್ಲ ಕೂತ್ಕೊಂಡು ಮಾತಾಡುವಾಗ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಅಭ್ಯರ್ಥಿಗಳು ಕೂತ್ಕೊಂಡಾಗ ಅದು ಕೂತ್ಕೊಂಡಿಲ್ಲ ಅಂದ್ರೆ ಅದು ಗೊತ್ತಿಲ್ಲದೆ ಹಾಕೊಂಡಿದ್ದಾನೆ. ಇವತ್ತು ಬಹುಶಃ ಅದನ್ನು ಕೂಡ ಆಂಜನೇಯ ರೆಡ್ಡಿಗೆ ಸಹಾಯ ಮಾಡ್ತಾನೆ ಅಂತ ನನ್ನ ಆಸೆ ಇದೆ. ಯಾಕಂದ್ರೆ ನಮ್ಮ ಮಂಡ್ಕಲ್ ಮಂಜು ಬುದ್ಧಿವಂತನು, ಯಾರೋ ಪ್ರಚೋದನೆಯಿಂದ ಹಾಕಿರ್ಬೋದು, ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನನ್ ಗ್ಯಾರಂಟಿ ಇದೆ ಅದು ಕಾಂಗ್ರೆಸ್ ಪಕ್ಷ ಬಿಟ್ಟೋಗಲ್ಲ, ಅದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಹಾಯ ಮಾಡ್ತೀನಿ ಅಂತ ನಾನು ಅನ್ಕೊಂತೀನಿ.
ನಿಮ್ ಗುಮಾಸ್ತನ ಇಟ್ಕೊಳ್ಳಿ ಇಲ್ಲಿ.
ರಾಜಿ ಮಾಡ್ತಾ ಇದ್ದಾರೆ ಬೈರ್ಕೋಟ್ ಅಂತೇಳಿ.
ಅಲ್ಲಲ್ಲ,
ಅಲ್ಲಲ್ಲ, ಪತ್ರಕರ್ತರ ನಿಮ್ ಗುಮಾಸ್ತರ ಯಾರು ಇರ್ತಾರೆ ನೋಡಿ, ಅವ್ರು ನೀವು ಹೇಳಿದ್ದೆಲ್ಲ ಬರ್ಕೊಂಡು ಪ್ರಶ್ನೆ ಮಾಡಕ್ಕೆ.
ಓಕೆ, ನಾವ್ ಹೇಳ್ತಾರೆ ರಾಜೇಂದ್ರ ಗೌಡ್ನು ಬೈರ್ಕೂರು ಕ್ಷೇತ್ರ ತಾವ್ ಇವಾಗ ಅನೌನ್ಸ್ ಮಾಡಿಲ್ಲ.
ಅಲ್ಲ, ಏನ್ ಹೇಳ್ತಾ ಇದ್ದೀರಿ ನೀವು? ಅಲ್ಲ, ನೀವು ಗುಮಾಸ್ತನ ಇಟ್ಕೊಂಬಿಡಿ ನೀವು.
ಓಕೆ ಓಕೆ ಓಕೆ, ಆಯ್ತು ಕೇಳು.
ಒಂದ್ ನಿಮಿಷ, ನಾನು ಮಾತಾಡ್ಬೋದಾ?
ಇಲ್ಲ, ಒತ್ತೊಂಡು ಒತ್ತೊಂಡು ರಾಜೇಂದ್ರ ಗೌಡ್ನು ಬೈರ್ಕೂರು ಕ್ಷೇತ್ರದ ಅಭ್ಯರ್ಥಿ ಅಧಿಕೃತವಾಗಿ ಅಭ್ಯರ್ಥಿ ಮಾಡಿಲ್ಲ.
ಅಲ್ಲಲ್ಲ,
ಯಾಕಂದ್ರೆ ಇಬ್ರು ಕಣದಲ್ಲಿ ಉಳಿದೋಗಿದ್ದಾರೆ. ಅದನ್ನು ಸೆಟಲ್ಮೆಂಟ್ ಮಾಡೋದಕ್ಕೆ ಸತೀಶ್ ರಾಜೇಂದ್ರ ಗೌಡ ಇಬ್ಬರನ್ನ ಅಲ್ಲಿ ಕಳ್ಸಿದೀವಿ.
ಸತೀಶು ಸತೀಶು ರಾಜೇಂದ್ರ ಗೌಡ.
ಇವಾಗ ಇಪ್ಪತ್ತು ಸೆಕೆಂಡ್ ಬರ್ತಾ ಇದ್ದಾರೆ.
ನೋಡಿ ನೋಡಿ, ಇಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಬರ್ತಾ ಇದ್ದಾರೆ ನೋಡಿ.
ಏನಿದು ಅದಕ್ಕೆ ನೀವು
ಇಲ್ಲ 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 ಇಲ್ಲ,
ನಾವಿದು
ಈಗ ನೀನ್ ಹೇಳೋದು ಸೇರ್ಸ್ಕೊಳ್ತೀರಾ ನೀವು ನೆಕ್ಸ್ಟ್ ಅಂತಂದ್ರೆ
ಅದು ನಿಮ್ ಡ್ಯೂ
ಇಬ್ರು ಬರ್ತಿದ್ದಾರೆ, ನಮ್ಮ ಪಾರ್ಟಿ ಅಲ್ಲ ಅಂತೀಯಲ್ಲ, ಅದಕ್ಕೆ ನಾವು ಕೇಳಿದ್ವಿ.
ನಿಮ್ ಡ್ಯೂಟಿ ನೀವು ಕ್ವಶನ್ ಮಾಡಬೇಕು, ಮಾಡಬೇಕು.
ಈಗ ಬರ್ತಾ ಇವಾಗ ಈಡ ಈಡ ಹೌದು, ಆನ್ಸರ್.
ಒಂದೇ ಪಾಯಿಂಟ್. ನಿಮ್ ಡ್ಯೂಟಿ ಅದು. ನೀವು ಕೇಳೋದು ಧರ್ಮ, ನಾವ್ ಹೇಳೋದು ಧರ್ಮ.
ಗೌಡ್ರೆ, ಗೌಡ್ರೆ, ಬನ್ನಿ ಗೌಡ್ರೆ, ನಾನು ಮಾತಾಡ್ತೇನೆ. ಅಪ್ಪಾಜಿ ಗೌಡ್ರೆ.
ಆಯ್ತು ಆಯ್ತು ಆಯ್ತು.
ಅಲ್ಲಲ್ಲ, ಇವ್ರ ಕಾಲಕ್ಕೆ ಹೊರಟೋಯ್ತಾರೆ. ಅವರ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಸ್ಪಷ್ಟತೆ ಇತ್ತು. ಇವಾಗ ಸ್ಪಷ್ಟತೆ ಇಲ್ಲ, ನಮಗೂ ಇಲ್ಲ, ಜನಗಳಿಗೆಲ್ಲ, ನಿಮ್ಗೂ ಇಲ್ಲ.
ಇಲ್ಲ, ಹೌದು ಹೌದು, ನಿಜಾನೇ ಅದು. ಯಾರಿಗೂ ಇಲ್ಲ, ಯಾವ ಪಾರ್ಟಿಗಳಲ್ಲೂ ಇಲ್ಲ. ಯಾಕೆ?
ಬೆಳಿಗ್ಗೆ ಒಂದ್ ಪಾರ್ಟಿ, ಸಂಜೆ ಒಂದ್ ಪಾರ್ಟಿ, ಮಧ್ಯಾಹ್ನ ಒಂದ್ ಪಾರ್ಟಿ, ಯಾವ ಪಾರ್ಟಿ ನಾವು ಕರ್ಕೊಳ್ಳೋದು?
ಹೌದು, ನಿಜಾನೇ ನಿಜಾನೇ. ಇವೆಲ್ಲ ಆಗಿದ್ದಾವೆ.
ಈಗ ರಾಜೇಂದ್ರ ಗೌಡ ಇದ್ದಾನೆ, ಸತೀಶ್ ಇದ್ದಾನೆ, ಎಲ್ರು ಇದ್ದಾರೆ.
ಅವರು ರಾಜೇಂದ್ರ ಗೌಡ, ಸತೀಶ್ ಇಬ್ರು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿರೋರು.
ಬಟ್
ಬೈರ್ಕೂರು ಅದು ನಮ್ಮಲ್ಲಿ ಇಬ್ರು ಹಾಕ್ಬಿಟ್ಟಿದ್ದಾರೆ. ಅವ್ರು ರಾಜಿ ಮಾಡ್ತಾ ಇದ್ದಾರೆ. ಅದು ಮಾಡಿದ ತಕ್ಷಣ ಬರ್ತಾರೆ.
ಕಾನೂನು ಇನ್ನೊಂದೇ ಅಲ್ಲ, ಇಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ. ಮೂರ್ ಪಾರ್ಟಿ ಮೂರ್ ಪಾರ್ಟಿಯಲ್ಲಿ ಇರ್ತಾರೆ ಕೆಲವರು. ಏನ್ ಮಾಡ್ತಾರೆ?
ಈಗ ಅಂತ ಸಂದರ್ಭ ಬಂದಾಗ ದಯವಿಟ್ಟು ಅವ್ರನ್ನೇ ಕೇಳ್ಬಿಡ್ಬೇಕು.
ಕ್ರಮ ಇಲ್ಲ.
ಈಗ ಶಿಸ್ತು ಕ್ರಮ ತಗೊಳ್ಳಕ್ಕೆ, ಏ ನಮ್ಮ ಮಂಜು ಮಂಜು, ಶಿಸ್ತು ಕ್ರಮ ತಗೊಳ್ಳೋದಕ್ಕೆ ಅಧಿಕೃತವಾಗಿ ಪಕ್ಷದ ಚಿಹ್ನೆ ಇಲ್ಲ. ನಾವೇನಾದ್ರೂ ತಗೋಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಯಾವ್ಯಾವ್ದು ಗುರುತುಗಳಿದ್ದಾರೆ ತಗೊಳಕ್ಕಾಗಲ್ಲ.
ಬೆಂಬಲಿತ.
ನೋಡಪ್ಪ, ಲೇಟ್ ಆಯ್ತು. ಕ್ಷೇತ್ರದ ಪ್ರಾಬ್ಲಮ್ ಇತ್ತು, ಅದಕ್ಕೆ ಅವರಿಬ್ರು ಹೋಗಿದ್ರು, ಬಂದಿದ್ದಾರೆ. ಇನ್ನೇನಾದ್ರೂ ನಿಮ್ ಡೌಟ್ಗಳಿದ್ರೆ ಕೇಳ್ಕೊಳ್ಳಿ. ಆದ್ಮೇಲೆ ಅದನ್ನ ಇದು ಮಾಡ್ತೀವಿ. ಈಗ ಕೊಟ್ಟಿರ್ತಕ್ಕಂಥದ್ದೆಲ್ಲ ಕೂಡ ಅಧಿಕೃತವಾಗಿದೆ. ದಯವಿಟ್ಟು
ಏಳರಲ್ಲಿ ಎಷ್ಟು ಗೆಲ್ಬೋದು ಸರ್ ನೀವು? ಏಳರಲ್ಲಿ ಎಷ್ಟು ಗೆಲ್ತೀರಾ?
ಏಳಕ್ಕೆ ಏಳು ಬರುತ್ತೆ.
ಅವ್ರು ನೋಡಿದ್ರೆ ನಾವೇ ಗೆಲ್ಲೋದು, ನಮ್ದೇ ಅಂತ.
ಈಗ ಅಲ್ಲ, ಅವ್ರನ್ನ ಅನಬಾರ್ದು ಅನ್ನಕ್ಕಾಗಲ್ವಲ್ಲ, ಅವ್ರು ನೀವ್ ಹಂಗ ಹೇಳ್ಬಾರ್ದು ಅನ್ನಕ್ಕಾಗಲ್ವಲ್ಲ.
ಆಮೇಲೆ ಜನವರಿಯಲ್ಲಿ ಏನೋ ಆಗುತ್ತೆ ಅಂದ್ರೆ ಏನೂ ಆಗ್ಲಿಲ್ಲ.
ನೋಡ್ತಾ, ಜನವರಿ ಮುಗ್ದೋಯ್ತಾ?
ಜನವರಿಯಲ್ಲಿ
ಜನವರಿ ಮುಗ್ದೋಯ್ತಾ? ಜನವರಿ ಮುಗ್ದೋಯ್ತಾ?
ಏನು ಆಗ್ಲಿಲ್ಲ ಇನ್ನು.
ನೋಡ್ತಾ ಇರಿ, ನೋಡ್ತಾ ಇರಿ.
ಎಲೆಕ್ಷನ್.
ರಾತ್ರಿ ಒಂದು ಚಾನಲ್ ಬಂತು. ನಾ ರಾತ್ರಿ ಒಂದು ಚಾನಲ್ ಕೋಲಾರ ಶಾಸಕ ಒಬ್ರು ಕಾಂಗ್ರೆಸ್ ಸೇರ್ಪಡೆಗೆ ಮಾತುಕತೆ ನಡೆದಿದೆ ಅಂತ ಬಂದಿದ್ದೀವಿ, ಬರ್ತಲ್ಲ.
ಬೇಡ, ಇವಾಗ ಏನು ಹೇಳೋದು ಬೇಡ. ಜನವರಿ ತಡೀರಿ.
ಜನವರಿ ಇನ್ನು ಆಗ್ಬೇಕು.
ಅಣ್ಣ, ನಾವು ಅಪ್ಪಾಜಿ ಗೌಡ ಅಟ್ಲಾಗಿನ
ಭಾನುವಾರ ಕಳಿ.
ಅಂತ ಮಾತಾಡ್ತೇನೆ.
ಅಪ್ಪಾಜಿ ಗೌಡ ಅಟ್ಲ ಪೇಟೆ ಅಟ್ಲಾಗ.